Rishabh Pant ಮೇಲೆ ಒಂದು ಮೇಜರ್ ಅಪ್ಡೇಟ್ ಇದೆ ಆ್ಯಂಡ್ ಆ್ಯಂಡ್ ಅವರ ಇಂಜುರಿ ಮೇಲೆ ಸಾಯಿ ಸುದರ್ಶನ್ ಪ್ರೆಸ್ ಕಾನ್ಫರೆನ್ಸಲ್ಲೇ ಮಾತಾಡಿದ್ರು. ಎಸ್ ಗೈಸ್, ನೆನ್ನೆ England versus India first day of fourth test ಇತ್ತು ಆ್ಯಂಡ್ Rishabh Pant ಅವರ ಪಾಪ್ಯುಲರ್ ನೋನ್ ಶಾಟ್ ಟ್ರೈ ಮಾಡಕ್ಕೆ ಹೋಗಿ ಇಂಜರ್ಡ್ ಆದರು. ಎಸ್ ಗೈಸ್, ಅವರು ಫಾರ್ಟಿ ಏಟ್ ಬಾಲ್ಸಲ್ಲಿ ಥರ್ಟಿ ಸೆವೆನ್ ರನ್ಸಲ್ಲಿ ಬ್ಯಾಟಿಂಗ್ ಮಾಡ್ತಿದ್ರು. ಸಿಕ್ಸ್ಟಿ ಏಯ್ತ್ ಓವರಲ್ಲಿ ಕ್ರಿಸ್ ವೋಕ್ಸ್ನ ಒಂದು ಡೆಲಿವರಿ ಮೇಲೆ ರಿವರ್ಸ್ ಸ್ವೀಪ್ ಟ್ರೈ ಮಾಡೋಕ್ಕೆ ಹೋಗಿ ಪಂತ್ನ ರೈಟ್ ಫುಟ್ಗೆ ಬಾಲ್ ಹಿಟ್ ಆಯಿತು. ಪಂತ್ ಫೇಸ್ ಮೇಲೆ ಇಮಿಡಿಯೇಟ್ ಆಗಿ ಪೇನ್ ಕಾಣಿಸ್ತು. ಸ್ವೆಲ್ಲಿಂಗ್ ಆಗಿ ಬ್ಲಡ್ ಕೂಡ ಅವರ ಶೂಸ್ ಇಂದ ವಿಸಿಬಲ್ ಆಗಿತ್ತು. ಫಿಸಿಯೋ ಫೀಲ್ಡ್ಗೆ ಬಂದರು, ಬಟ್ ಸಿಚುವೇಶನ್ ಸೀರಿಯಸ್ ಆಗಿತ್ತು ಅಂತ ಅವರು ರಿಟೈರ್ಡ್ ಹರ್ಟ್ ಆಗಿಬಿಟ್ರು. ಆ್ಯಂಡ್ ಸಾಯಿ ಸುದರ್ಶನ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಅವರ ಇಂಜುರಿ ಮೇಲೆ ಅಪ್ಡೇಟ್ ಕೊಡ್ತಾ ಹೇಳಿದ್ರು, "He was in a lot of pain, definitely, but they have gone for a scan. We get to know overnight, probably getting information tomorrow. And he was batting really well, and plus we miss a batter. He doesn't come back. At the same time, the batter who are all batting now, and there are few more all-rounders, and we try our best and try to bat along so that we can negotiate that loss very well." ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆ್ಯಂಡ್ ಇಂಥ ವಿಡಿಯೋ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.